ಆತ್ಮೀಯ ಸ್ಪರ್ಧಾ ಮಿತ್ರರೇ, ಇಂದು ನಡೆದಿರುವ ಟಿ ಇ ಟಿ ಪರೀಕ್ಷೆಯ ಸಮಾಜ ವಿಜ್ಞಾನ ವಿಷಯದ ಸಂಭವನೀಯ ಸರಿ ಉತ್ತರಗಳು. ತೊಂಬತ್ತೊಂದನೇ ಪ್ರಶ್ನೆ, ಭಾರತದೊಂದಿಗೆ ಭೂಗಡಿಯನ್ನು ಹಂಚಿಕೊಂಡಿರುವ ದೇಶ ಅಂತ ಪ್ರಶ್ನೆ ಬಂದಿದೆ. ಸರಿಯಾದ ಉತ್ತರ ನಾಲ್ಕು, ಮಾಲ್ಡೀವ್ಸ್. ತೊಂಬತ್ತೆರಡನೇ ಪ್ರಶ್ನೆ, ಒಲಿಂಪಿಕ್ ಆಟವು ಈ ನಾಗರಿಕತೆಯ ಕೊಡುಗೆಯಾಗಿದೆ. ಸರಿಯಾದ ಉತ್ತರ ಒಂದು, ಗ್ರೀಕ್. ತೊಂಬತ್ಮೂರು, ಅಲಹಾಬಾದ್ ಶಾಸನ ಈ ಭಾಷೆಯಲ್ಲಿದೆ. ಸರಿ ಉತ್ತರ ಮೂರು, ಸಂಸ್ಕೃತ್. ತೊಂಬತ್ನಾಲ್ಕು, ಖಗೋಳಶಾಸ್ತ್ರದ ಕುರಿತಾದ ಪುಸ್ತಕ ಪಂಚಸಿದ್ಧಾಂತಿಕವನ್ನು ಬರೆದವರು. ಸರಿಯಾದ ಉತ್ತರ ಮೂರು, ವರಾಹಮಿಹಿರ. ತೊಂಬತ್ತೈದು, ಮೂಡಬಿದಿರೆ ಸಾವಿರ ಕಂಬಗಳ ಬಸದಿ ಸಂಬಂಧಿಸಿರುವುದು ಅಂತ ಪ್ರಶ್ನೆ ಬಂದಿದೆ. ಸರಿಯಾದ ಉತ್ತರ ಎರಡು, ವಿಜಯನಗರ. ತೊಂಬತ್ತಾರು, ಕರ್ನಾಟಕದಲ್ಲಿ ದೊರೆತ ಮೊದಲ ಸಂಸ್ಕೃತ ಶಾಸನ ಅಂತ ಪ್ರಶ್ನೆ ಬಂದಿದೆ. ಒಂದು, ತಾಳಗುಂದ ಶಾಸನ. ತೊಂಬತ್ತೇಳನೇ ಪ್ರಶ್ನೆ, ತೆನಾಲಿ ರಾಮಕೃಷ್ಣನು ಬರೆದ ಗ್ರಂಥ ಅಂತ ಪ್ರಶ್ನೆ ಬಂದಿದೆ. ಸರಿ ಉತ್ತರ ಎರಡು, ಉಬುಟಾರಾಧ್ಯ ಚರಿತಂ. ತೊಂಬತ್ತೆಂಟು, ಡೇವಿಡ್ನ ಪ್ರತಿಮೆಯನ್ನು ನಿರ್ಮಿಸಿದವರು. ಸರಿ ಉತ್ತರ ಎರಡು, ಮೈಕೆಲಾಂಜೆಲೋ. ತೊಂಬತ್ತೊಂಬತ್ತು, ಭಾರತ ಸಂವಿಧಾನದಲ್ಲಿ ಮೂಲಭೂತ ಕರ್ತವ್ಯಗಳನ್ನು ಅಳವ ಅಳವಡಿಸಲಾದ ವರ್ಷ ಅಂತ ಪ್ರಶ್ನೆ ಬಂದಿದೆ. ಸರಿ ಉತ್ತರ ಒಂದು, ಹತ್ತೊಂಬತ್ತು ನೂರ ಎಪ್ಪತ್ತಾರು. ನೂರು, ಸಂವಿಧಾನ ರಚನಾ ಸಭೆಯಲ್ಲಿದ್ದ ಮಹಿಳಾ ಸದಸ್ಯರ ಸಂಖ್ಯೆ ಅಂತ ಪ್ರಶ್ನೆ ಇದೆ. ಸರಿ ಉತ್ತರ ಮೂರು, ಹದಿನೈದು ಜನ. ಭಾರತದ ಒಂದು ನೂರ ಒಂದನೇ ಪ್ರಶ್ನೆ, ಭಾರತದ ಚುನಾವಣಾ ಆಯೋಗದ ಕೇಂದ್ರ ಕಚೇರಿ ಇರುವುದಂತ ಪ್ರಶ್ನೆ ಇದೆ. ನವದೆಹಲಿ, ಮೂರು ಸರಿ. ಒಂದೂರ ಎರಡು, ರಾಷ್ಟ್ರಾಧ್ಯಕ್ಷರ ಹುದ್ದೆಗೆ ಅವಕಾಶ ಕಲ್ಪಿಸಿರುವ ನಮ್ಮ ಸಂವಿಧಾನದ ವಿಧಿ ಅಂತಿದೆ. ಸರಿ ಉತ್ತರ ಮೂರು, ಐವತ್ತೆರಡನೆಯ ವಿಧಿ. ಒಂದೂರ ಮೂರನೇ ಪ್ರಶ್ನೆ, ಭಾರತೀಯ ವಾಯುಪಡೆಯ ದಿನವನ್ನು ಆಚರಿಸುವುದು. ಸರಿ ಉತ್ತರ ಒಂದು, ಅಕ್ಟೋಬರ್ ಎಂಟು. ಒಂದೂರ ನಾಲ್ಕು, ಆ್ಯಂಡೀಸ್ ಪರ್ವತ ಸರಣಿ ಇರುವ ಖಂಡ. ಒಂದು ಸರಿ, ದಕ್ಷಿಣ ಅಮೆರಿಕ. ನೂರ ಐದು, ಏಷ್ಯಾ ಖಂಡದ ಚಿಕ್ಕ ದೇಶ. ನಾಲ್ಕು ಸರಿ, ಮಾಲ್ಡೀವ್ಸ್. ನೂರ ಆರು, ಇದನ್ನು ವಿಶ್ವದ ಕಾಫಿ ಬಂದರು ಎಂದು ಕರೆಯಲಾಗಿದೆ. ಮೂರು ಸರಿ, ರಿಯೋ ಡಿ ಜೆನೈರೋ. ನೂರ ಏಳು, ಅಂಟಾರ್ಟಿಕ್ ವೃತ್ತದ ಮತ್ತೊಂದು ಹೆಸರೇನು? ಎರಡು ಸರಿ, ಅರವತ್ತಾರೂವರೆ ದಕ್ಷಿಣಾಕ್ಷಾಂಶ ಅಂತ. ಒಂದೂರ ಎಂಟು, ವಾಯುಮಂಡಲದ ಅತ್ಯಂತ ಕೆಳಪದರು ಅಂತ ಬಂದಿದೆ. ನಾಲ್ಕು ಸರಿ, ಪರಿವರ್ತನಾ ಮಂಡಲ.
ಒಂದೂರ ಒಂಬತ್ತನೇ ಪ್ರಶ್ನೆ, ಮಂಗಳೂರು ಮತ್ತು ಚಿಕ್ಕಮಗಳೂರು ನಡುವೆ ಸಂಪರ್ಕ ಕಲ್ಪಿಸುವ ಪರ್ವತ ಘಾಟಿ ಅಂತ ಕೇಳಿದ್ದಾನೆ. ಎರಡು ಸರಿ ಚಾರ್ಮಾಡಿ ಘಾಟ್ ಅಂತೇಳಿ. ಒಂದೂರ ಹತ್ತು, ಕರ್ನಾಟಕದಲ್ಲಿ ಅತಿ ಹೆಚ್ಚು ಸಾಗುವಳಿ ಭೂಮಿಯನ್ನು ಹೊಂದಿರುವ ಜಿಲ್ಲೆ? ಒಂದು ಸರಿ ಕಲಬುರಗಿ. ಒಂದೂರ ಹನ್ನೊಂದು, ಕೆಳಗಿನವುಗಳಲ್ಲಿ ಅಸಂಘಟಿತ ಕಾರ್ಮಿಕರೆಂದರೆ? ಮೂರು ಸರಿ ವಾಹನಗಳನ್ನು ರಿಪೇರಿ ಮಾಡುವವರು. ಒಂದೂರ ಹನ್ನೆರಡು, ಸಮಾಜಶಾಸ್ತ್ರದ ಪಿತಾಮಹ? ನಾಲ್ಕು ಸರಿ ಅಗಸ್ಟ್ ಕಾಮ್ಟೆ. ನೂರ ಹದಿಮೂರು, ಅರ್ಥಶಾಸ್ತ್ರವು ಸಂಪತ್ತನ್ನು ಕುರಿತು ಅಧ್ಯಯನ ಮಾಡುತ್ತದೆ ಎಂದು ಹೇಳಿದವರು? ಒಂದು ಸರಿ ಆಡಮ್ ಸ್ಮಿತ್. ನೂರ ಹದಿನಾಲ್ಕು, ಭಾರತೀಯ ರಿಸರ್ವ್ ಬ್ಯಾಂಕ್ ರಾಷ್ಟ್ರೀಕರಿಸಲಾದ ವರ್ಷ? ಮೂರು ಸರಿ ಹತ್ತೊಂಬತ್ತು ನೂರ ನಲವತ್ತೊಂಬತ್ತು. ಒಂದು ನೂರ ಹದಿನೈದನೇ ಪ್ರಶ್ನೆ, ಅಗತ್ಯ ವಸ್ತುಗಳ ಕಾಯ್ದೆಯನ್ನು ಜಾರಿಗೆ ಬಂದ ವರ್ಷ ಅಂತ ಕೇಳಿದ್ದಾರೆ. ಎರಡು ಸರಿ ಹತ್ತೊಂಬತ್ತು ನೂರ ಐವತ್ತೈದು. ನೂರ ಹದಿನಾರು, ಸಂಗಮ ಸಾಹಿತ್ಯವು ಸಂಬಂಧಿಸಿದ ರಾಜವಂಶಗಳು? ನಾಲ್ಕು ಸರಿ ಚೋಳರು, ಚೇರರು, ಪಾಂಡ್ಯರು ಅಂತ. ಒಂದು ನೂರ ಹದಿನೇಳು, ಶಂಕರಾಚಾರ್ಯರು ರಚಿಸಿದ ಪ್ರಸಿದ್ಧ ಗ್ರಂಥಗಳು ಅಂತ ಪ್ರಶ್ನೆ ಬಂದಿದೆ. ಒಂದು ಸರಿ ಆನಂದ ಲಹರಿ ಮತ್ತು ವಿವೇಕ ಚೂಡಾಮಣಿ. ನೂರ ಹದಿನೆಂಟು, ಕೆಳಗಿನವುಗಳಲ್ಲಿ ಸರಿಯಾದ ಜೋಡಿಯನ್ನು ಆರಿಸಿ. ಒಂದು ಸರಿ ನಿಜಾಮ್ ಶಾಹಿ ಅಹ್ಮದ್ನಗರ್. ಒಂದು ನೂರ ಹತ್ತೊಂಬತ್ತನೇ ಪ್ರಶ್ನೆ, ಲಿಯೋನಾರ್ ಲಿಯೋನಾರ್ಡೋ ಡಾ ವಿಂಚಿ ಪ್ರಸಿದ್ಧ ವರ್ಣಚಿತ್ರಗಳು ಅಂತಿದೆ. ನಾಲ್ಕು ಸರಿ ಎ ಮತ್ತು ಸಿ. ನೂರ ಇಪ್ಪತ್ತು, ಹದಿನೆಂಟುನೂರ ನಲವತ್ತೆಂಟರಲ್ಲಿ ನಡೆದ ಪ್ರಮುಖ ಘಟನೆ ಅಂತಿದೆ. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿ. ನೂರ ಇಪ್ಪತ್ತೊಂದು, ಸ್ವರಾಜ್ಯ ಪಕ್ಷವನ್ನು ಪ್ರಾರಂಭಿಸಿದವರು ಯಾರು ಅಂತಿದೆ. ಎರಡು ಸರಿ ಮೋತಿಲಾಲ್ ನೆಹರು ಮತ್ತು ಚಿತ್ತರಂಜನ್ ದಾಸ್. ನೂರ ಇಪ್ಪತ್ತೆರಡು, ಸಂವಿಧಾನದ ಮುನ್ನೂರ ಐವತ್ತೆರಡನೇ ವಿಧಿಯಂತೆ ಭಾರತದ ರಾಷ್ಟ್ರಪತಿಯವರು ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನು ಘೋಷಿಸಬಹುದಾದ ಸಂದರ್ಭ ಅಂತ ಪ್ರಶ್ನೆ ಇದೆ. ಬಾಹ್ಯ ಆಕ್ರಮಣ. ಸರಿಯಾದ ಉತ್ತರ ಒಂದು ಸರಿ. ನೂರ ಇಪ್ಪತ್ತ್ಮೂರನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಸರಿಯಾದ ಜೋಡಿ ಅಂತ ಪ್ರಶ್ನೆ ಇದೆ. ಮೂರು ಸರಿ ಇಸ್ರೇಲ್ ನೆಸೆಟ್ ಅಂತೇಳಿ. ನೂರ ಇಪ್ಪತ್ನಾಲ್ಕು, ಭದ್ರತಾ ಸಮಿತಿ ಕಾಯಂ ಸದಸ್ಯರ ಗುಂಪು ಅಂತಿದೆ. ಅಮೇರಿಕ ಸಂಯುಕ್ತ ಸಂಸ್ಥಾನ, ಚೀನಾ, ಫ್ರಾನ್ಸ್, ರಷ್ಯಾ, ಬ್ರಿಟನ್. ಒಂದು ಸರಿ. ನೂರ ಇಪ್ಪತ್ತೈದು, ಎರಡು ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ಭಾರತ ಸಾಕ್ಷರತಾ ಪ್ರಮಾಣ ಎರಡು ಸಾವಿರದ ಹನ್ನೊಂದು ಕೇಳಿದ್ದಾನೆ. ನಾಲ್ಕು ಸರಿ ಎಪ್ಪತ್ನಾಲ್ಕು ಪಾಯಿಂಟ್ ಜೀರೋ ನಾಲ್ಕರಷ್ಟು. ನೂರ ಇಪ್ಪತ್ತಾರು, ಓಲ್ಡ್ ಫೈತ್ಫುಲ್ ಗೈಸರ್ ಈ ದೇಶದಲ್ಲಿದೆ. ಎರಡು ಅಮೇರಿಕ ಸಂಯುಕ್ತ ಸಂಸ್ಥಾನ. ನೂರ ಇಪ್ಪತ್ತೇಳು, ಸಮಭಾಜಕ ವೃತ್ತ, ಕರ್ಕಾಟಕ ಸಂಕ್ರಾಂತಿ ವೃತ್ತ ಮತ್ತು ಮಕರ ಸಂಕ್ರಾಂತಿ ವೃತ್ತ ಹೊಂದಿರುವ ಖಂಡ ಅಂತ ಪ್ರಶ್ನೆ ಇದೆ. ಸರಿ ಉತ್ತರ ಆಫ್ರಿಕಾ. ಈ ಮೂರು ಆಫ್ರಿಕಾ ಖಂಡದ ಮೇಲೆ ಹಾದುಹೋಗ್ತವೆ. ಈಗ ಆಫ್ರಿಕಾ ಖಂಡವನ್ನು ಕೇಂದ್ರೀಯ ಖಂಡ ಅಂತ ನಾವು ಏನು ಮಾಡ್ಬೋದು, ಕರಿಬೋದು ಅಲ್ಲಿ.
ನೂರ ಇಪ್ಪತ್ತೆಂಟನೇ ಪ್ರಶ್ನೆ, ಆಸ್ಟ್ರೇಲಿಯಾ ಪೂರ್ವಕ್ಕೆ ಹರಿಯುವ ನದಿಗಳಂತಿದೆ. ಎರಡು ಸರಿ ಹಂಟರ್ ಮತ್ತು ಬೆಲ್ಯಾಂಡೋ. ನೂರ ಇಪ್ಪತ್ತೊಂಬತ್ತು, ಓಜೋನ್ ಅನಿಲ ಕಂಡುಬರುವ ಪದರು ಅಂತಿದೆ. ಮೂರು ಸಮೋಷ್ಣ ಮಂಡಲ. ನೂರ ಮೂವತ್ತು, ಕಲ್ಲಿದ್ದಲಿನ ವಿಧಗಳು ಅಂತ ಪ್ರಶ್ನೆ ಬಂದಿದೆ. ನಾಲ್ಕು ಸರಿ ಲಿಗ್ನೈಟ್ ಮತ್ತು ಪೀಟ್ ಅಂತೇಳಿ. ನೂರ ಮೂವತ್ತೊಂದು, ಕೆಳಗಿನವುಗಳಲ್ಲಿ ತಪ್ಪಾಗಿರುವ ಜೋಡಿಯನ್ನು ಆರಿಸಿ ಅಂತಿದೆ. ಬೊಕಾರೋ ಸ್ಟೀಲ್ ಪ್ಲಾಂಟ್ ಒಡಿಸ್ಸಾ, ನಾಲ್ಕು ನಾಲ್ಕು ಸರಿ. ನೂರ ಮೂವತ್ತೆರಡು, ಜ್ವಾರ ಮತ್ತು ಓಂಗೆ ಬುಡಕಟ್ಟುಗಳು ಕಂಡುಬರುವ ದ್ವೀಪಗಳು ಅಂತಿದೆ. ನಾಲ್ಕು ಸರಿ ಅಂಡಮಾನ್ ಮತ್ತು ನಿಕೋಬಾರ್. ನೂರ ಮೂವತ್ತ್ಮೂರು, ಬಿ ಎನ್ ಎಸ್ ಎಸ್ನ ವಿಸ್ತೃತ ರೂಪ ಅಂತಿದೆ. ಮೂರು ಸರಿ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ. ನೂರ ಮೂವತ್ತ್ನಾಲ್ಕು, ಕೆಳಗಿನವುಗಳಲ್ಲಿ ಸರಿಯಾದ ಜೋಡಿ ಯಾವುದಂತ ಪ್ರಶ್ನೆ ಇದೆ. ನಾಲ್ಕು ಸರಿ ಸುವರ್ಣ ಕ್ರಾಂತಿ, ಹಣ್ಣು ಮತ್ತು ಹೂಗಳ ಉತ್ಪಾದನೆ. ನೂರ ಮೂವತ್ತೈದು, ನಿರ್ವಹಣೆ ಎಂಬುದು ಬೇರೆಯವರಿಂದ ಕೆಲಸವನ್ನು ಮಾಡಿಸುವ ಒಂದು ಕಲೆಯಾಗಿದೆ ಎಂದು ವ್ಯಾಖ್ಯಾನಿಸಿದವರು. ನಾಲ್ಕು ಸರಿ ಜೆ ಎಲ್ ಹೆನ್ಸ್. ನೂರ ಮೂವತ್ತಾರು, ಕೆಳಗಿನ ಹೇಳಿಕೆಗಳನ್ನು ಓದಿರಿ ಅಂತಿದೆ. ನಾಲ್ಕು ಸರಿ ಎಲ್ಲ ನಾಲ್ಕು ಹೇಳಿಕೆಗಳು ಸರಿಯಾಗಿವೆ ಅಂಥೇಳಿ ಉತ್ತರ ಹಾಕಬೇಕು, ಪ್ರಶ್ನೆ ಉತ್ತರ ಇದೆ. ನೂರ ಮೂವತ್ತೇಳು, ಸಂಸತ್ತು ನಾರಿ ಶಕ್ತಿ ವಂದನಾ ಅಧಿನಿಯಮವನ್ನು ಅಂಗೀಕರಿಸಿದ ಸಂವಿಧಾನ ತಿದ್ದುಪಡಿ ಕಾಯ್ದೆ ಅಂತಿದೆ. ಎರಡು ಸರಿ ಒಂದೂರ ಆರು. ನೂರ ಮೂವತ್ತೆಂಟು, ರಾಶಿವೃಷ್ಟಿ ಮೋಡಗಳಿಗೆ ಸಂಬಂಧಿಸಿದ ಸರಿಯಾದ ಹೇಳಿಕೆ ಅಂತಿದೆ. ಮೂರು ಸರಿ ಇವು ವಾಯುಮಂಡಲದ ಅತ್ಯಂತ ಕೆಳಮಟ್ಟದ ಮೋಡಗಳಾಗಿವೆ. ನೂರ ಮೂವತ್ತೊಂಬತ್ತು, ಕೆಳಗಿನ ಹೊಂದಿಸಿ ಬರೆಯಿರಿ, ಸರಿಯಾದ ಉತ್ತರವನ್ನು ಆರಿಸಿ ಅಂತಿದೆ. ಸರಿಯಾದ ಉತ್ತರ ಎರಡು. ನೂರ ನಲವತ್ತು, ಸಿ ಸಿ ಪಿ ಎನ ವಿಸ್ತೃತ ರೂಪ ಅಂತ ಕೇಳಿದ್ದಾರೆ. ಸೆಂಟ್ರಲ್ ಕನ್ಸ್ಯೂಮರ್ ಪ್ರೊಟೆಕ್ಷನ್ ಅಥಾರಿಟಿ ಅಂತೇಳಿ ಮೂರು ಸರಿಯಾದ ಉತ್ತರ. ನೂರ ನಲವತ್ತೊಂದನೇ ಪ್ರಶ್ನೆ, ವಿದ್ಯಾರ್ಥಿಯು ಮೊಘಲ್ ಸಾಮ್ರಾಜ್ಯದ ಅವನತಿಯನ್ನು ವಿಶ್ಲೇಷಿಸುತ್ತಾನೆ. ಈ ನಿರ್ದಿಷ್ಟ ಕಲಿಕಾ ಫಲವು ಸಂಬಂಧಿಸಿರುವ ಬೋಧನಾ ಉದ್ದೇಶ. ಎರಡು ಎರಡು ಸರಿ ತಿಳುವಳಿಕೆ. ವಿದ್ಯಾರ್ಥಿಗಳಿಗೆ ವಿವಿಧ ಕಲಿಕಾ ಶೈಲಿಗಳಿಂದ ಕಲಿಯಲು ಅವಕಾಶ ನೀಡುವ ಕಲಿಕಾ ವಿಧಾನ ವಿಧಾನವೇ ಅಂತ ಕೇಳಿದಾನ. ಅದನ್ನು ಎರಡು ಸರಿ ಅನುಭವಾತ್ಮಕ ಕಲಿಕೆ ವಿಧಾನ. ನೂರ ನಲವತ್ತ್ಮೂರು, ಹರ್ಬರ್ಟಿಯನ್ ಪಾಠ ಯೋಜನೆಯಲ್ಲಿ ಒಳಗೊಂಡಿರುವ ಒಟ್ಟು ಹಂತಗಳ ಸಂಖ್ಯೆ ಅಂತಿದೆ. ಮೂರು ಸರಿ ಐದು. ನೂರ ನಲವತ್ತ್ನಾಲ್ಕು, ಸೂಕ್ಷ್ಮ ಬೋಧನೆಯಲ್ಲಿ ಬೋಧನೆಯ ಅವಧಿ, ಇದು ಮೈಕ್ರೋ ಟೀಚಿಂಗ್ ಕೇಳಿದಾನೆ. ನೂರ ನಲವತ್ತ್ನಾಲ್ಕು, ಒಂದು ಸರಿ ಐದರಿಂದ ಹತ್ತು ನಿಮಿಷಗಳು. ನೂರ ನಲವತ್ತೈದು, ಸಮಾಜ ವಿಜ್ಞಾನದಲ್ಲಿ ವಿದ್ಯಾರ್ಥಿಯ ದೌರ್ಬಲ್ಯಗಳು ಮತ್ತು ಕಲಿಕಾ ಕ್ಲಿಷ್ಟತೆಗಳನ್ನು ಗುರುತಿಸಲು ನಡೆಸುವ ಪರೀಕ್ಷೆ ಅಂತ ಕೇಳಿದಾನ. ನಾಲ್ಕು ಸರಿ ನೈದಾನಿಕ ಪರೀಕ್ಷೆ. ನೂರ ನಲವತ್ತಾರನೇ ಪ್ರಶ್ನೆ, ಸಹಕಾರ ಕಲಿಕೆಯ ಪ್ರಮುಖ ಮೂಲಾಂಶವೆಂದರೆ ಅಂತ ಕೇಳಿದಾನ. ಮೂರು ಸರಿ ಧನಾತ್ಮಕ ಪರಸ್ಪರಾವಲಂಬನೆ. ನೂರ ನಲವತ್ತೇಳು, ಅಂಕಿಅಂಶಗಳನ್ನು ವಿವಿಧ ಶೀರ್ಷಿಕೆಗಳು ಮತ್ತು ಉಪಶೀರ್ಷಿಕೆಗಳ ಅಡಿಯಲ್ಲಿ ವಿಶ್ಲೇಷಿಸಿ ನೀಡುವ ಬೋಧನಾ ಸಾಮಗ್ರಿ ಅಂತ ಕೇಳ್ಯಾನ. ನಾಲ್ಕು ಸರಿ ಕೋಷ್ಟಕ ಪಟ. ನೂರ ನಲವತ್ತೆಂಟು, ಸೂಕ್ಷ್ಮ ಬೋಧನೆಯ ಮುಖ್ಯ ಉದ್ದೇಶವೆಂದರೆ ಅಂತ ಕೇಳ್ಯಾನ. ನಾಲ್ಕು ಸರಿ ಬೋಧನಾ ಕೌಶಲ್ಯಗಳನ್ನು ಬೆಳವ ಬೆಳೆಸುವುದು. ನೂರ ನಲವತ್ತೊಂಬತ್ತು, ಸಿದ್ಧತೆಗೊಳಿಸುವ ಹಂತವು ಕೆಳಗಿನ ತಂತ್ರದ ಮೊದಲನೇ ಹಂತವಾಗಿದೆ ಅಂತ ಕೇಳ್ಯಾನ. ಒಂದು ಬುದ್ಧಿ ಸಂರಚನೆಯ ತಂತ್ರ.
ನೂರ ಐವತ್ತು ಸಮಾಜ ವಿಜ್ಞಾನದಲ್ಲಿ ಕ್ಷೇತ್ರ ಪ್ರವಾಸಗಳನ್ನು ಆಯೋಜಿಸುವಂಥ ಪ್ರಶ್ನೆ ಇದೆ. ಎರಡು ಸರಿ, ನೇರ ಅನುಭವದ ಮೂಲಕ ಪ್ರಾಯೋಗಿಕ ಜ್ಞಾನವನ್ನು ನೀಡುವುದು. ಇವು ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟ ಪ್ರಶ್ನೆಗಳು ಪ್ರಶ್ನೆಗಳು ಮತ್ತು ಉತ್ತರಗಳು. ಎಲ್ಲರಿಗೂ ಧನ್ಯವಾದಗಳು.